ಇದು ಕೇವಲ ಒಬ್ಬರ ಸಮಸ್ಯೆ ಮಾತ್ರವಲ್ಲ, ಇದು ಪ್ರಪಂಚದ ಪ್ರತಿಯೊಬ್ಬ ಗಂಡಸಿನ ಸಮಸ್ಯೆ. ವಂಶಪಾರಂಪರ್ಯವಾಗಿ ಗಂಡಸರಿಗೆ ಆಸ್ತಿಗಳು ಬರದೇ ಇದ್ರೂ ಇದೊಂದು ಸಮಸ್ಯೆಯಂತೂ ಮದುವೆಯಾದ ಮಾರನೇ ದಿನದಿಂದಲೇ ಶುರುವಾಗುತ್ತೆ. ಹೀಗೆ ಎಲ್ಲ ಗಂಡಸರ ಸಮಸ್ಯೆಯನ್ನ ತನ್ನೊಬ್ಬನ ಸಮಸ್ಯೆ ಅಂತ ಅರ್ಥೈಸಿಕೊಂಡ ಬಡಪಾಯಿಯೊಬ್ಬನ ಕತೆ ಇದು. ಅಷ್ಟಕ್ಕೂ ಆ ಸಮಸ್ಯೆ ಬೇರೆ ಯಾವುದೂ ಅಲ್ಲ, ಅದು ಅತ್ತೆ ಸೊಸೆ ಮಧ್ಯೆ ನಡೆಯೋ ಜಡೆ ಜಗಳ. ಈಗಿನ ಕಾಲದಲ್ಲಿ ಸೊಸೆ ಅಂದ್ರೆ ಅತ್ತೆಗೆ ಆಗೋದಿಲ್ಲ, ಅತ್ತೆಯನ್ನ ಕಂಡ್ರೆ ಸೊಸೆಗೆ ಆಗೋದಿಲ್ಲ. ಇದು ಪ್ರತಿಯೊಂದು ಮನೆಯ ಸಮಸ್ಯೆ. ಈ ಸಮಸ್ಯೆಯಿಂದಾನೇ ಗಂಡಸು ಕುಡಿಯೋದು, ಬೇರೆ ಹೆಣ್ಣಿನ ಸಹವಾಸ ಮಾಡೋದು ಸೇರಿದಂತೆ ತನ್ನ ಜೀವನವನ್ನೇ ಹಾಳು ಮಾಡಿಕೊಳ್ತಾನೆ. ಅತ್ತೆ ಸೊಸೆಯ ಸೇಡು ಅಂದ್ರೆ ಅದು ಹಿಂದಿನಿಂದ ನಡೆದು ಬಂದಿರೋ ಸಂಪ್ರದಾಯದಂತೆ ಇವತ್ತಿಗೂ ಅದನ್ನ ಹೆಣ್ಣು ಮಕ್ಕಳು ಪಾಲಿಸಿಕೊಂಡು ಬರ್ತಿದ್ದಾರೆ. ಇದೇ ಕಾರಣಕ್ಕೆ ಇಲ್ಲೊಬ್ಬ ಅಮಾಯಕ ಅತ್ತೆ ಸೊಸೆ ಜಗಳದಲ್ಲಿ ಸಿಲುಕಿ ಕೊಲೆಗಾರನಾಗಿ ಹೋಗಿದ್ದ. ಅತ್ತೆ ಸೊಸೆ ಮಧ್ಯೆ ನಲುಗಿ ಹೋದ ಗಂಡಸರು ಈ ಕಥೆಯನ್ನ ಕೇಳಿದ್ರಂತೂ ಇವನು ಸರಿಯಾಗೇ ಮಾಡಿದ್ದಾನೆ ಅನ್ನೋದಂತೂ ಗ್ಯಾರಂಟಿ. ಉತ್ತರ ಪ್ರದೇಶದ ಬಾಗ್ಪತ್ನಲ್ಲಿ ಜಿತೇಂದ್ರ ಅನ್ನೋ ರಿಟೈರ್ಡ್ ಸಬ್ ಇನ್ಸ್ಪೆಕ್ಟರ್ ವಾಸ ಮಾಡ್ತಿದ್ರು. ಇವರಿಗೆ ಇಬ್ರು ಗಂಡು ಮಕ್ಕಳು. ಹಿರಿಯ ಮಗ ದೆಹಲಿಯ ಅಗ್ನಿಶಾಮಕ ದಳದ ಸಿಬ್ಬಂದಿಯಾಗಿದ್ರೆ ಕಿರಿಯ ಮಗ ಮನೀಶ್ ತನ್ನೂರಲ್ಲೇ ಕೆಲಸದ ಜೊತೆಗೆ ವ್ಯಾಪಾರ ಮಾಡಿಕೊಂಡು ಜೀವನ ಸಾಗಿಸ್ತಿದ್ದ. ತಂದೆ ತಾಯಿ ಇಬ್ರು ಚಿಕ್ಕ ಮಗ ಮನೀಶ್ ಜೊತೆ ಹಾಲಂಪುರ ಗ್ರಾಮದಲ್ಲೇ ವಾಸ ಮಾಡ್ತಿದ್ರು. ಮನೀಶ್ ಹೆಂಡತಿಯ ಹೆಸರು ವರ್ಷ ಅಂತ. ಇವರಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮದುವೆಯಾಗಿತ್ತು. ವರ್ಷ ಡಿಗ್ರಿವರೆಗೂ ಓದ್ಕೊಂಡು ಶ್ರೀಮಂತ ಕುಟುಂಬದಿಂದ ಬಂದ ಹುಡುಗಿಯಾಗಿದ್ಲು. ಮದುವೆಯಾದ ಆರು ತಿಂಗಳವರೆಗೂ ಅತ್ತೆ ಸೊಸೆ ಅನ್ಯೋನ್ಯವಾಗಿ ಇದ್ರು. ಇದು ಪ್ರಕೃತಿದತ್ತವಾದ್ರೂ ಆರು ತಿಂಗಳಾಗ್ತಿದ್ದಂತೆ ಇಬ್ಬರ ನಡುವೆ ಕಿರಿಕಿರಿ ಶುರುವಾಗಿತ್ತು. ಸೊಸೆ ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಅತ್ತೆ ತಪ್ಪು ಹುಡುಕಿ ಬೈಯೋಕೆ ಶುರು ಮಾಡ್ತಿದ್ಲು. ಇದರಿಂದ ಗಯ್ಯಾಳಿ ಅತ್ತೆ ಸರೋಜ್ ತನ್ನ ವಿಶ್ವರೂಪವನ್ನ ತೋರಿಸೋಕೆ ಶುರು ಮಾಡಿದ್ಲು. ಇಲ್ಲಿಂದಲೇ ಮನೀಶ್ ಮನೆಯಲ್ಲಿ ಮೂರನೇ ಮಹಾಯುದ್ಧ ಶುರುವಾಗಿತ್ತು. ಅತ್ತೆ ಏನೇ ಮಾಡಿದ್ರು ಸೊಸೆಗೆ ಇಷ್ಟವಾಗ್ತಿರ್ಲಿಲ್ಲ, ಸೊಸೆ ಏನೇ ಮಾಡಿದ್ರು ಅತ್ತೆ ಸಹಿಸ್ತಾ ಇರ್ಲಿಲ್ಲ. ಇದು ಯಾವ ಮಟ್ಟಿಗೆ ಅಂದ್ರೆ ಸೊಸೆ ಮಾಡೋ ಅಡುಗೆ ಅತ್ತೆಗೆ ಇಷ್ಟವಾಗದೆ, ಅತ್ತೆ ಮಾಡೋ ಅಡುಗೆ ಸೊಸೆಗೆ ಇಷ್ಟವಾಗದೆ ಇವರಿಬ್ಬರ ನಡುವೆ ದೊಡ್ಡ ಕೋಲಾಹಲವೇ ಶುರುವಾಗಿತ್ತು. ಊರಲ್ಲಿ ಮರ್ಯಾದೆ ಕಳೆಯದಂತೆ ಜಿತೇಂದ್ರ ಹೆಂಡತಿ ಹಾಗೂ ಸೊಸೆಗೆ ಬುದ್ಧಿ ಮಾತನ್ನ ಹೇಳ್ತಿದ್ದ. ತನ್ನ ಹೆಂಡತಿ ವರ್ಷಾಗೆ ಜಗಳ ಆಡದಂತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗುವಂತೆ ಮನೀಶ್ ಬುದ್ಧಿ ಮಾತು ಹೇಳ್ತಿದ್ದ. ಆದ್ರೂ ಇದನ್ನ ಈ ಇಬ್ಬರು ಹೆಮ್ಮಾರಿಯರು ಕಿವಿಗೆ ಹಾಕೊಳ್ತಿರ್ಲಿಲ್ಲ. ಮತ್ತೊಂದು ಕಡೆ ನಿಮ್ಮ ಅಣ್ಣನಂತೆ ನಾವು ಬೇರೆ ಮನೆ ಮಾಡೋಣ, ನಿಮ್ಮ ತಾಯಿ ಜೊತೆ ನಾನು ಇರೋಕೆ ಆಗ್ತಿಲ್ಲ ಅಂತ ವರ್ಷ ರಾತ್ರಿ ಮಂಚದ ಮೇಲೆ ಗಂಡನ ಕಿವಿ ಚುಚ್ಚೋಕೆ ಶುರು ಮಾಡಿದ್ಲು. ಆ ಟೈಮ್ಗೆ ಮನೀಶ್ ಸರಿ ಅಂದ್ರು ಬೆಳಗಾಗ್ತಿದಂತೆ ಬೇಡ ಅಂತಿದ್ದ. ಇದರಿಂದ ವರ್ಷ ಇನ್ನಷ್ಟು ಸಹನೆಯನ್ನ ಕಳ್ಕೊಂಡಿದ್ಲು.
ಮನೀಶ್ ಮನೆಯಲ್ಲಿ ಬೆಳಗಾಗ್ತಿದ್ದಂತೆ ಇಂಡಿಯಾ ಪಾಕಿಸ್ತಾನ್ ಆಪರೇಷನ್ ಸಿಂಧೂರ್ ಯುದ್ಧದ ಹಾಗೆ ಇವನ ಮನೆಯಲ್ಲೂ ಜಡೆ ಜಗಳ ಶುರುವಾಗಿ ಬಿಡ್ತಿತ್ತು. ಮನೀಶ್ ತಂದೆ ನಿವೃತ್ತರಾದ ನಂತರ ಆರಾಮವಾಗಿರೋಕೆ ಬಯಸಿದ್ದ. ಆದ್ರೆ ತನ್ನ ಹೆಂಡತಿಯ ವರ್ತನೆ ಹಾಗೂ ಸೊಸೆಯ ಆಟಾಟೋಪ ನೋಡಿ ಆತ ಯಾಕಾದ್ರೂ ರಿಟೈರ್ಡ್ ಆದ್ನೋ ಅನ್ನೋ ಹಂತಕ್ಕೆ ಬಂದಿದ್ದ. ಒಂದು ಕಡೆ ನೀನು ಅಮ್ಮನನ್ನ ಕಂಟ್ರೋಲ್ ಮಾಡು, ನಾನು ನನ್ನ ಹೆಂಡತಿಯನ್ನ ಕಂಟ್ರೋಲ್ ಮಾಡ್ತೀನಿ ಅಂತ ಮನೀಶ್ ತನ್ನ ಅಪ್ಪನಿಗೆ ಸಲಹೆ ಕೊಡ್ತಿದ್ದ. ಆದ್ರೆ ಅಮಾಯಕ ಮಗನ ಮಾತುಗಳನ್ನ ಕೇಳಿ ನಗ್ತಿದ್ದ ಜಿತೇಂದ್ರ ಪ್ರಪಂಚದಲ್ಲಿ ಹೆಂಡತಿಯನ್ನ ಕಂಟ್ರೋಲ್ ಮಾಡೋ ಗಂಡಸು ಇನ್ನೂ ಹುಟ್ಟೇ ಇಲ್ಲ ಅಂತ ಹೇಳಿ ಸುಮ್ಮನಾಗ್ತಿದ್ದ. ಅಲ್ಲದೆ ಕೆಲವೊಬ್ರು ಹೆಂಡತಿಯನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದೀವಿ ಅನ್ನೋ ಭ್ರಮೆಯಲ್ಲಿರ್ತಾರೆ. ಅವರ ಬಗ್ಗೆ ಅವರ ಹೆಂಡತಿ ಇಲ್ಲದಿದ್ದಾಗ ಕೇಳು ಗೊತ್ತಾಗುತ್ತೆ ಅಂತ ತನ್ನ ಅನುಭವವನ್ನ ಜಿತೇಂದ್ರ ಮಗನಿಗೆ ಬೋಧಿ ವೃಕ್ಷದ ಕೆಳಗೆ ಕೂತು ಜ್ಞಾನೋದಯವನ್ನ ಮಾಡಿಸಿದ್ದ. ಅಲ್ಲದೆ ನಿಧಾನವಾಗಿ ಅವರಿಬ್ಬರ ಜೊತೆ ಮಾತಾಡಿ ರಾಜಿ ಮಾಡಿಸೋಣ ಅಂತ ಮಗನಿಗೆ ತಂದೆ ಹೇಳಿದ್ದ. ಆದ್ರೆ ದಿನದಿಂದ ದಿನಕ್ಕೆ ಅತ್ತೆ ಸೊಸೆ ನಡುವೆ ಜಗಳ ಹೆಚ್ಚಾಗ್ತಲೇ ಹೋಯ್ತೆ ಹೊರತು ಕಡಿಮೆಯಾಗುವ ಲಕ್ಷಣಗಳು ಮಾತ್ರ ಕಾಣಿಸಲೇ ಇಲ್ಲ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಮನೆಯ ಕೆಲಸದ ವಿಚಾರದಲ್ಲೂ ಅತ್ತೆ ಸೊಸೆ ನಡುವೆ ಪೈಪೋಟಿ ಶುರುವಾಗಿತ್ತು. ಅಡಿಗೆಯಿಂದ ಹಿಡಿದು ಮನೆಯ ಪೂರ್ತಿ ಕೆಲಸದಲ್ಲಿ ಇಬ್ಬರ ನಡುವೆ ಪೈಪೋಟಿ ಶುರುವಾಗಿತ್ತು. ಒಬ್ಬರ ಕೆಲಸ ನೋಡಿ ಮತ್ತೊಬ್ಬರು ಗೊಣಗಾಡ್ತಾ ಪರಸ್ಪರ ಮಾತಲ್ಲೇ ಮಲ್ಲಯುದ್ಧ ಮಾಡೋಕೆ ಶುರು ಮಾಡಿದ್ರು. ಅತ್ತೆ ಸರೋಜ್ ಮತ್ತು ವರ್ಷ ಪಂಚಾಯಿತಿ ದಿನದಿಂದ ದಿನಕ್ಕೆ ಹೀನ ಸ್ಥಿತಿಗೆ ಹೋಗಿತ್ತು. ಕೆಲಸ ಮುಗಿಸಿಕೊಂಡು ಮನೆಗೆ ಬರ್ತಿದ್ದಂತೆ ಮಗನ ಹತ್ರ ತಾಯಿ ದೂರು ಹೇಳೋಕೆ ಶುರು ಮಾಡ್ತಿದ್ಲು. ನಿನ್ನ ಹೆಂಡತಿ ನನ್ನ ಮಾತನ್ನ ಕೇಳಲ್ಲ, ಮರ್ಯಾದೆ ಇಲ್ಲದೆ ಮಾತಾಡ್ತಾಳೆ, ಮತ್ತೆ ಹೀಗೆ ಮಾಡಿದ್ರೆ ಕಾಲು ಮುರಿತೀನಿ ಅಂತ ಹೇಳು ಅಂತ ಮಗನ ಮೂಲಕ ಎಚ್ಚರಿಸ್ತಿದ್ಲು. ಈ ಮಾತನ್ನ ಕೇಳಿಸಿಕೊಳ್ತಿದ್ದ ವರ್ಷ ನನ್ನ ವಿಚಾರಕ್ಕೆ ಬಂದ್ರೆ ನಾನು ಕೂಡ ಕಾಲು ಮುರಿತೀನಿ ಅಂತ ಅತ್ತೆಗೆ ತಿರುಗೇಟು ಕೊಡ್ತಿದ್ಲು. ಮನೀಶ್ ಎಷ್ಟೇ ಹೇಳಿದ್ರು ಇಬ್ಬರು ಮಾತು ಕೇಳದೆ ಪರಸ್ಪರ ಕೂದಲಿಡ್ಕೊಂಡು ಇವನ ಮುಂದೆನೆ ಹೊಡೆದಾಡಿಕೊಳ್ಳೋಕೆ ಶುರು ಮಾಡಿದ್ರು. ಅಲ್ಲಿವರೆಗೂ ಜಸ್ಟ್ ಮಾತ್ ಮಾತಲ್ಲಿದ್ದ ಇವರ ಜಗಳ ಜಡೆ ಜಗಳವಾಗಿ ಮಾರ್ಪಟ್ಟಿತ್ತು. ಇದನ್ನ ಬಿಡಿಸೋಕೆ ಹೋದ ಮನೀಶ್ ಕೂಡ ಅಮ್ಮ ಹಾಗೂ ಹೆಂಡತಿ ಕೈಯಿಂದ ಒದಿಸಿಕೊಂಡು ಸುಮ್ಮನಾಗಿದ್ದ. ಹೀಗೆ ಒಬ್ರನ್ನೊಬ್ರು ಸಮಾಧಾನವಾಗುವವರೆಗೂ ಥಳಿಸಿಕೊಂಡು ಬಳಿಕ ಸುಮ್ಮನಾಗ್ತಿದ್ರು. ಹೀಗೆ ಇವರು ಸುಮ್ಮನಾಗ್ತಿದ್ದಂತೆ ಮನೀಶ್ ಕೋಪದಿಂದ ಹೆಂಡತಿ ಕಪಾಳಕ್ಕೆ ಬಾರಿಸಿ ರೂಮ್ಗೆ ಕಳಿಸ್ತಿದ್ದ. ತಾಯಿ ಮೇಲೆ ಕೈ ಮಾಡೋಕೆ ಆಗದೆ ಬೈದು ಬಾಯಿ ಮುಚ್ಚಿಸ್ತಿದ್ದ. ಮಾರನೇ ದಿನವೇ ಇವರಿಬ್ಬರ ಜಡೆ ಜಗಳ ಎರಡೂ ಕುಟುಂಬಗಳ ಕಡೆಯವರಿಗೆ ಗೊತ್ತಾಗಿ ಬಂಧುಗಳೆಲ್ಲ ಸೇರಿ ಮನೀಶ್ಗೆ ಬಿಟ್ಟಿ ಸಲಹೆ ಕೊಡೋಕೆ ಶುರು ಮಾಡಿದ್ರು. ಸರೋಜ್ ಕಡೆಯವರು ನಿನ್ನ ಹೆಂಡತಿಯನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕೆ ಆಗದವನು ನೀನೆಂತಹ ಗಂಡಸು ಅಂತ ಹೀಯಾಳಿಸ್ತಿದ್ರು. ಇತ್ತ ವರ್ಷ ಮನೆಯವರು ಫೋನ್ ಮಾಡಿ ನಿಮ್ಮ ಮನೆಗೆ ಬುದ್ಧಿ ಹೇಳೋಕೆ ಆಗೋದಿಲ್ವಾ ಅಂತ ಕೇಳೋಕೆ ಶುರು ಮಾಡಿದ್ರು. ಹೀಗೆ ಇವರಿಬ್ಬರ ನಡುವಿನ ಜಗಳ ಎರಡು ವರ್ಷಗಳವರೆಗೂ ಸಾಗಿತ್ತು. ಹೆಂಡತಿಯಿಂದ ಮನೀಶ್ಗೆ ಯಾವ ಸುಖವೂ ಇಲ್ಲದಂತಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಅತ್ತೆ ಸೊಸೆಯ ನಡುವಿನ ಗಲಾಟೆ ದೊಡ್ಡದಾಗಿ ಹೋಗಿತ್ತು. ಇಬ್ರು ಯಾರ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇವರಿಬ್ಬರಿಂದ ಮನೀಶ್ ನೆಮ್ಮದಿ ಸಂಪೂರ್ಣವಾಗಿ ಹಾಳಾಗಿತ್ತು. ಇದರಿಂದ ಕೆಲಸ ಮುಗಿದ ಮೇಲೂ ಮನೆಗೆ ತಡವಾಗಿ ಬರ್ತಿದ್ದ. ತನ್ನ ಹೆಂಡತಿ ಹಾಗೂ ತಾಯಿಗೆ ಎಷ್ಟೋ ಪ್ರೀತಿಯಿಂದ ಹೇಳಿ ನೋಡಿದ್ದ.
ಆದ್ರೂ ಇವರು ಬದಲಾಗಿರ್ಲಿಲ್ಲ. ಮನೀಶ್ಗೆ ಇಬ್ರು ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ರು. ಮನೀಶ್ ತನ್ನ ಹೆಂಡತಿಯನ್ನ ತುಂಬಾ ಪ್ರೀತಿಸ್ತಿದ್ದ. ಜೊತೆಗೆ ತಾಯಿನ ಕಂಡ್ರು ಕೂಡ ಅವನಿಗೆ ಎಲ್ಲಿಲ್ಲದ ಪ್ರೀತಿ. ಆದ್ರೆ ಇವರಿಬ್ಬರ ನಡುವಿನ ಗುದ್ದಾಟವೇ ಇವನಿಗೆ ಹುಚ್ಚು ಹಿಡಿಸುವಂತೆ ಮಾಡಿತ್ತು. ಇದರಿಂದ ಹೆಂಡತಿ ಹಾಗೂ ತಾಯಿಯ ಮೇಲೆ ಮನೀಶ್ ಗೌರವವನ್ನ ಕಳ್ಕೊಂಡಿದ್ದ. ಕಳೆದ ವರ್ಷ ಏಪ್ರಿಲ್ ಇಪ್ಪತ್ತೆಂಟರಂದು ಜಿತೇಂದ್ರ ತನ್ನ ಪೆನ್ಷನ್ ಹಣಕ್ಕಾಗಿ ದೆಹಲಿಗೆ ಹೋಗಿದ್ದ. ಬೇಸಿಗೆಯಾಗಿದ್ರಿಂದ ಅದು ಕಳೆಯೋವರೆಗೂ ತನ್ನ ಹಿರಿಯ ಮಗನ ಜೊತೆ ನೆಮ್ಮದಿಯಾಗಿ ಇದ್ದು ಬರಬೇಕು ಅಂತ ಅನ್ಕೊಂಡೆ ಹೊರಡೋಕೆ ರೆಡಿಯಾಗಿದ್ದ. ಹೋಗುವಾಗ ಮನೀಶ್ಗೆ ಹುಷಾರು ಅಂತ ಹೇಳಿ ಹೋಗಿದ್ದ. ಯಾವಾಗ್ಲೂ ನಿಮ್ಮಮ್ಮ ಹೆಂಡತಿ ಜಗಳ ಆಡ್ತಾನೆ ಇರ್ತಾರೆ, ಯಾವುದಕ್ಕೂ ಸ್ವಲ್ಪ ನೋಡ್ಕೋ ಅಂತ ಹೇಳಿ ಜಿತೇಂದ್ರ ಹೊರಟಿದ್ದ. ಆಗ ಮನೀಶ್ ಅಮ್ಮನನ್ನ ಜೊತೆಗೆ ಕರ್ಕೊಂಡು ಹೋಗುವಂತೆ ಕೇಳಿದ್ದ. ಆದ್ರೆ ಬುದ್ಧಿವಂತ ಜಿತೇಂದ್ರ, ನಾನು ಸ್ವಲ್ಪ ದಿನ ಹಾಯಾಗಿ ಇರೋಣ ಅಂತ ಹೋಗ್ತಿದ್ದೀನಿ, ಅಲ್ಲಿಗೆ ನಿಮ್ಮಮ್ಮನನ್ನ ಕರ್ಕೊಂಡು ಹೋದ್ರೆ ಅಲ್ಲೂ ನನ್ನ ನೆಮ್ಮದಿಯಾಗಿ ಇರೋಕೆ ಬಿಡೋದಿಲ್ಲ ಅಂತ ಹೇಳಿ ಜಿತೇಂದ್ರ ತನ್ನ ಹಿರಿಯ ಮಗನ ಹತ್ರಕ್ಕೆ ಹೊರಟು ಹೋಗಿದ್ದ. ಅದೇ ದಿನ ರಾತ್ರಿ ತನ್ನ ವ್ಯವಹಾರವನ್ನ ಮುಗಿಸಿಕೊಂಡು ರಾತ್ರಿ ಒಂಬತ್ತು ಗಂಟೆಗೆಲ್ಲ ಮನೀಶ್ ಮನೆಗೆ ಬಂದಿದ್ದ. ಇನ್ನೇನು ಮನೆಯೊಳಗೆ ಕಾಲಿಡಬೇಕು ಅನ್ನುವಷ್ಟರಲ್ಲೇ ಅತ್ತೆ ಸೊಸೆಯ ನಡುವಿನ ಮಾತಿನ ಯುದ್ಧ ಉತ್ತುಂಗಕ್ಕೆ ತಲುಪಿ ಇಬ್ರು ಪರಸ್ಪರ ಜಡೆಗಳನ್ನ ಕೈಯಲ್ಲಿ ಹಿಡ್ಕೊಂಡು ಕೆಳಗೆ ಉರುಳಾಡಿ ಹೊಡೆದಾಡಿಕೊಳ್ತಿದ್ರು. ಮಗ ಬಂದಿದ್ದನ್ನ ನೋಡಿದ ತಾಯಿ ಚಾಡಿ ಹೇಳೋಕೆ ಶುರು ಮಾಡಿದ್ಲು. ಹೆಂಡತಿ ಸಹ ಅತ್ತೆಯ ಮೇಲೆ ಮುಗಿಬಿದ್ದಿದ್ಲು. ಇದರಿಂದ ಮನೀಶ್ ಇಬ್ಬರನ್ನು ಗದರಿಸಿ ಅವರವರ ರೂಮ್ಗೆ ಕಳಿಸಿದ್ದ. ತಾಯಿ ಹಾಗೂ ಹೆಂಡತಿಯ ಮೇಲೆ ಮನೀಶ್ಗೆ ಅಂದು ಕುತ್ತಿಗೆವರೆಗೂ ಕೋಪ ಉಕ್ಕೇರಿತ್ತು. ಹೆಂಡತಿ ರೂಮ್ನಿಂದ ಇನ್ನು ಬೈಯುತ್ತಲೇ ಇದ್ಲು. ಇತ್ತ ತನ್ನ ತಾಯಿಯನ್ನ ಮನೀಶ್ ಹೇಗೋ ಮಲಗಿಸಿ ಬಂದಿದ್ದ. ಆಗ್ಲೇ ಸ್ವಲ್ಪ ಮದ್ಯ ಕುಡಿದು ಬಂದಿದ್ದ ಮನೀಶ್ ಮತ್ತೆ ಮನೆಯಲ್ಲಿ ಒಬ್ಬಂಟಿಯಾಗಿ ಕುಳಿತು ಕುಡಿದಿದ್ದ. ಆಗ್ಲೇ ಇವರಿಂದ ನನಗೆ ನೆಮ್ಮದಿ ಸಿಗಬೇಕು ಅಂದ್ರೆ ನನ್ನ ತಾಯಿ ಹಾಗೂ ಹೆಂಡತಿಯನ್ನ ಕೊಲ್ಲೋದು ಒಂದೇ ದಾರಿ ಅನ್ನೋ ನಿರ್ಧಾರಕ್ಕೆ ಬಂದಿದ್ದ. ನಾನು ಬದುಕಿರೋವರೆಗೂ ಅವರು ಹೀಗೆ ಜಗಳವಾಡ್ತಾನೆ ಇರ್ತಾರೆ. ನಾನು ನನ್ನ ತಾಯಿ ಹಾಗೂ ಹೆಂಡತಿಯನ್ನು ಕೊಂದು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಅಲ್ಲಾದ್ರೂ ಆರಾಮವಾಗಿ ಇರಬಹುದು. ಆದ್ರೆ ಇಂತಹ ಕೆಟ್ಟ ಬದುಕು ಮಾತ್ರ ನನಗೆ ಬೇಡ ಅಂತ ಮನೀಶ್ ನಿರ್ಧರಿಸಿದ್ದ. ಅಲ್ಲಿಗಾಗ್ಲೇ ಕುಡಿತ ಹೆಚ್ಚಾಗಿದ್ರಿಂದ ಮಹಡಿಯ ಮೇಲೆ ರೂಮ್ನಲ್ಲಿ ಮಲಗಿದ್ದ ಹೆಂಡತಿಯ ಹತ್ರ ಬಂದಿದ್ದ. ಗಂಡ ಬರೋದನ್ನೇ ಕಾಯ್ತಿದ್ದ ವರ್ಷ ತಾಯಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡೋಕೆ ಶುರು ಮಾಡಿದ್ಲು. ಆಗ ಜೇಬಿನಿಂದ ಹರಿತವಾದ ಚಾಕುವನ್ನ ಹೊರತೆಗೆದವನು ತನ್ನ ಹೆಂಡತಿಯ ಮುಂದೆ ಇಟ್ಟಿದ್ದ. ಆಗ ವರ್ಷ, ನನ್ನ ಯಾಕೆ ಕೊಲೆ ಮಾಡ್ತೀಯಾ? ತಪ್ಪು ನಿಮ್ಮಮ್ಮ ಮಾಡಿದ್ದು, ನೀನು ನಿಜವಾಗ್ಲೂ ಗಂಡಸಾದ್ರೆ ಅವಳನ್ನ ಸಾಯಿಸು ಅಂತ ಅಂದಿದ್ಲು. ಇದನ್ನ ಕೇಳಿದ ಮನೀಶ್ ಮೊದಲು ನಿನ್ನ ಕೊಂದು ಆಮೇಲೆ ನನ್ನ ತಾಯಿನ ಕೊಲ್ತೀನಿ ಅಂತ ಅಂದಿದ್ದ. ಕುಡಿದ ಮತ್ತಲ್ಲಿ ಗಂಡ ಹೀಗೆ ಮಾತಾಡ್ತಾ ಇದ್ದಾನೆ ಅಂತ ವರ್ಷ ಅನ್ಕೊಂಡಿದ್ಲು. ಆದ್ರೆ ಮನೀಶ್ ಕೈಗೆ ಚಾಕುವನ್ನ ತೆಗೆದುಕೊಂಡವನು ವರ್ಷ ಕುತ್ತಿಗೆಗೆ ಇರಿದು ಬಿಟ್ಟಿದ್ದ. ನಂತರ ಕೆಳಗೆ ಬಂದವನು ತಾಯಿಯ ರೂಮ್ಗೆ ಹೋಗಿ ಗಾಢವಾಗಿ ನಿದ್ರೆ ಮಾಡ್ತಿದ್ದ ತಾಯಿಯ ಎದೆಗೆ ಚುಚ್ಚಿದ್ದ. ತನ್ನ ಕಣ್ಣ ಎದುರಲ್ಲೇ ಎರಡು ನಿಮಿಷಕ್ಕೆ ತಾಯಿ ನರಳಾಡಿ ಪ್ರಾಣ ಬಿಟ್ಟಿದ್ಲು. ನಂತರ ಸ್ವಲ್ಪ ಸಮಯದವರೆಗೂ ಟಿವಿ ನೋಡಿದ್ದ ಮನೀಶ್ ಅದೇ ದಿನ ಮುಂಜಾನೆ ಐದು ಗಂಟೆಗೆ ಬೈಕ್ನಲ್ಲಿ ಕಂದಾಲ ನದಿಗೆ ಹೋಗಿ ಚಾಕುವನ್ನ ಎಸೆದಿದ್ದ. ರಕ್ತದ ಕಲೆಗಳಾಗಿದ್ದ ಬಟ್ಟೆಯನ್ನೆಲ್ಲ ನದಿಗೆ ಎಸೆದು ಸ್ನಾನ ಮಾಡಿ ಹೊಸ ಬಟ್ಟೆಯನ್ನ ಹಾಕೊಂಡು ಅಲ್ಲೇ ಇದ್ದ ಮರದ ಕೆಳಗೆ ಮಲಗಿಬಿಟ್ಟಿದ್ದ.
ಮನೀಶ್ ತಂದೆ ದೆಹಲಿಯಿಂದ ಕಾಲ್ ಮಾಡಿದ್ರು ಫೋನ್ನ ರಿಸೀವ್ ಮಾಡಿರ್ಲಿಲ್ಲ. ಸರೋಜ್ಗಾಗಿ ಪಕ್ಕದ ಮನೆಯ ಮಹಿಳೆ ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಮನೆ ಹತ್ರ ಬಂದಿದ್ಲು. ಮನೆ ಹೊರಗೆ ನಿಂತು ಎಷ್ಟೇ ಕರೆದ್ರೂ ಯಾರೊಬ್ಬರು ಮನೆಯಿಂದ ಹೊರಗೆ ಬಂದಿರ್ಲಿಲ್ಲ. ಇದರಿಂದ ಮನೆಯೊಳಗೆ ಹೋಗಿ ನೋಡಿದಾಗ ಸರೋಜ್ ಕೊಲೆಯಾಗಿರೋದು ಆಕೆಯ ಕಣ್ಣಿಗೆ ಬಿದ್ದಿತ್ತು. ಅದನ್ನ ನೋಡಿದ್ದ ತಕ್ಷಣ ಆ ಮಹಿಳೆ ಜೋರಾಗಿ ಕೂಗಾಡ್ತಾ ಮನೆಯ ಹೊರಗೆ ಬಂದಿದ್ಲು. ಇದರಿಂದ ಅಕ್ಕಪಕ್ಕದವರೆಲ್ಲ ಬಂದು ಮತ್ತೊಂದು ರೂಮ್ನಲ್ಲಿ ಸತ್ತಿದ್ದ ವರ್ಷಾಳನ್ನ ಗಮನಿಸಿದ್ರು. ತಕ್ಷಣ ಒಬ್ಬ ಮಹಿಳೆ ಮನೀಶ್ಗೆ ಕಾಲ್ ಮಾಡಿದ್ಲು. ನಿಮ್ಮಮ್ಮ ಹಾಗೂ ಹೆಂಡತಿಯನ್ನ ಯಾರೋ ಕೊಲೆ ಮಾಡಿದ್ದಾರೆ, ನೀನು ಎಲ್ಲಿದ್ದೀಯಾ ಅಂತ ಆ ಮಹಿಳೆ ಕೇಳಿದ್ಲು. ಬಳಿಕ ಮನೆಗೆ ಬಂದ ಮನೀಶ್ ಸತ್ತು ಮಲಗಿದ್ದ ತಾಯಿ ಹಾಗೂ ಹೆಂಡತಿಯನ್ನ ನೋಡಿ ಕಣ್ಣೀರು ಹಾಕಿದ್ದ. ಗ್ರಾಮಸ್ಥರು ಪೊಲೀಸರಿಗೆ ಸಮಾಚಾರವನ್ನ ತಿಳಿಸಿದ್ರು. ಆಗ ಪೊಲೀಸರು ಬರ್ತಾರೆ. ನೀನೇನು ಹೆದರ್ಬೇಡ ಅಂತ ಅಕ್ಕಪಕ್ಕದ ಮನೆಯವರು ಮನೀಶ್ಗೆ ಧೈರ್ಯ ತುಂಬಿದ್ರು. ಇದರಿಂದ ಮನೀಶ್ ಭಯಭೀತನಾಗಿ ಹೋಗಿದ್ದ. ನನ್ನ ಹೇಗಿದ್ರು ಅರೆಸ್ಟ್ ಮಾಡ್ತಾರೆ ಅಂತ ಯೋಚಿಸಿದವನು ಪ್ರಾಣಹರಣ ಮಾಡ್ಕೊಳ್ಳೋಕೆ ಮುಂದಾಗಿದ್ದ. ಮನೆಯೊಳಗೆ ಹೋದ ಮನೀಶ್ ಎಷ್ಟು ಹೊತ್ತಾದ್ರೂ ಮನೆಯಿಂದ ಆಚೆ ಬಾರದೆ ಇದ್ದಾಗ ಅಕ್ಕಪಕ್ಕದ ಮನೆಯವರು ಮನೆಯೊಳಗೆ ಬಂದು ನೋಡಿದ್ರೆ ಮನೀಶ್ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ. ತಕ್ಷಣ ಅವನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಸೇರಿಸಿದ್ರು. ಮತ್ತೊಂದು ಕಡೆ ದೆಹಲಿಯಲ್ಲಿದ್ದ ಮನೀಶ್ ತಂದೆಗೆ ವಿಷಯ ಗೊತ್ತಾಗಿ ಆತ ಸಹ ಓಡೋಡಿ ಬಂದಿದ್ದ. ಮೊದಲಿಗೆ ತಾಯಿ ಹಾಗೂ ಹೆಂಡತಿಯ ಕೊಲೆಯನ್ನ ಸಹಿಸೋಕೆ ಆಗದೆ ಅವನು ಪ್ರಾಣಹರಣಕ್ಕೆ ಪ್ರಯತ್ನ ಪಟ್ಟಿದ್ದಾನೆ ಅಂತಾನೆ ಎಲ್ರು ಅನ್ಕೊಂಡಿದ್ರು. ಆದ್ರೆ ಈ ಕೊಲೆ ಮಾಡಿದ್ದು ಇವನೇ ಅಂತ ಗೊತ್ತಾಗಿ ಎಲ್ರು ಬೆಚ್ಚಿ ಬಿದ್ದಿದ್ರು. ಆಸ್ಪತ್ರೆಯಿಂದ ಮನೀಶ್ ಡಿಸ್ಚಾರ್ಜ್ ಆಗ್ತಿದ್ದಂತೆ ಪೊಲೀಸರು ಇವನನ್ನ ಪ್ರಶ್ನಿಸಿದ್ರು. ಆಗ ತಾನೇ ಕೊಲೆ ಮಾಡಿದ್ದಾಗಿ ಮನೀಶ್ ನಡೆದ ಎಲ್ಲಾ ವಿಷಯವನ್ನ ಚಾಚು ತಪ್ಪದೆ ಪೊಲೀಸರ ಮುಂದೆ ವಿವರಿಸಿದ್ದ. ಅತ್ತೆ ಸೊಸೆ ದಿನ ಹೊಡೆದಾಡಿಕೊಳ್ತಿದ್ರು, ನೆಮ್ಮದಿಯಾಗಿ ಊಟ ಮಾಡೋಕು ಬಿಡ್ತಿರ್ಲಿಲ್ಲ. ಹೀಗೆ ದಿನ ಅಮ್ಮ ಹೆಂಡತಿ ನನಗೆ ನರಕ ತೋರಿಸ್ತಿದ್ರು. ಎಷ್ಟೇ ಹೇಳಿದ್ರು ನನ್ನ ಮಾತು ಕೇಳ್ತಿರ್ಲಿಲ್ಲ. ಅವರು ಸಾಯದೆ ಇದ್ರೆ ನನಗೆ ಮನಃಶಾಂತಿ ಇರೋದಿಲ್ಲ ಅನ್ಕೊಂಡೆ ಹೀಗೆ ಮಾಡ್ದೆ. ಅವರ ನಡುವೆ ಬಿದ್ದು ಸಾಯೋದಕ್ಕಿಂತ ನಾನು ಜೈಲಿನಲ್ಲೇ ಖುಷಿಯಾಗಿ ಇರ್ತೀನಿ ಅಂತ ಮನೀಶ್ ತನ್ನ ಅಸಹಾಯಕತೆಯನ್ನ ಪೊಲೀಸರ ಮುಂದೆ ತೋಡ್ಕೊಂಡಿದ್ದ. ಇವರ ನಡುವೆ ಬಿದ್ದು ಸಾಯೋದಕ್ಕಿಂತ ನಾನು ಜೈಲಿನಲ್ಲೇ ಖುಷಿಯಾಗಿ ಇರ್ತೀನಿ ಅಂತ ಮನೀಶ್ ತನ್ನ ಅಸಹಾಯಕತೆಯನ್ನ ಪೊಲೀಸರ ಮುಂದೆ ತೋಡ್ಕೊಂಡಿದ್ದ. ಇದರಿಂದ ಕನಿಷ್ಠ ಪಕ್ಷ ನನ್ನ ತಂದೆಯಾದ್ರೂ ಮನಃಶಾಂತಿಯಿಂದ ಬದುಕ್ತಾನೆ. ಇವರಿಬ್ಬರಿಂದ ರಿಟೈರ್ಡ್ ಆಗಿದ್ದ ನನ್ನ ತಂದೆ ಕೂಡ ಸಂತೋಷವಾಗಿಲ್ಲ. ನಮಗೆ ಯಾವುದೇ ಹಣಕಾಸಿನ ಸಮಸ್ಯೆ ಇಲ್ಲ, ಸಾಕಷ್ಟು ಭೂಮಿ ಇದೆ, ವ್ಯವಹಾರ ಕೂಡ ಇತ್ತು. ಆದ್ರೆ ನನ್ನ ತಾಯಿ ಸರೋಜ್ ಹಾಗೂ ಪತ್ನಿ ವರ್ಷಾ ರಾಧಾಂತವೇ ನನ್ನನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸ್ತು ಅಂತ ಮನೀಶ್ ತನ್ನ ಅಳಲನ್ನ ತೋಡ್ಕೊಂಡಿದ್ದ. ದುರಂತ ಅಂದ್ರೆ ಕೊಲೆಯಾದ ಮನೀಶ್ ಹೆಂಡತಿ ನಾಲ್ಕು ತಿಂಗಳ ಪ್ರೆಗ್ನೆಂಟ್ ಆಗಿದ್ಲು. ನಾಳೆ ದಿನ ನನಗೆ ಮಗ ಹುಟ್ಟಿದ್ರು ಇವರ ಮಧ್ಯೆ ಅವನು ಕೂಡ ನರಕವನ್ನ ನೋಡ್ಬೇಕಾಗುತ್ತೆ. ಅದಕ್ಕೆ ಈ ವೇದನೆಗೆಲ್ಲ ಮುಕ್ತಿಯನ್ನ ದೊರಕಿಸಿಕೊಟ್ಟೆ ಅಂತಾನೆ ಮನೀಶ್ ಜೈಲು ಪಾಲಾಗಿದ್ದ. ಹೀಗೆ ಇದು ಒಬ್ಬ ಮನೀಶ್ ಕಥೆಯಲ್ಲ. ಇದೇ ರೀತಿ ಅತ್ತೆ ಸೊಸೆ ಜಗಳದ ನಡುವೆ ಬಿದ್ದು ಅದೆಷ್ಟೋ ಗಂಡಸರು ಇವತ್ತಿಗೂ ಒದ್ದಾಡ್ತಾನೆ ಇದ್ದಾರೆ. ಮನೀಶ್ ಅಂತಹವರ ಪಾಲಿಗೆಲ್ಲ ಒಬ್ಬ ರೆಪ್ರೆಸೆಂಟೇಟರ್ ಅಷ್ಟೇ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಪ್ ಚಾನೆಲ್ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.